ನಮಸ್ಕಾರ ವೀಕ್ಷಕರೇ, Suddi Jagathu ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಐದು ವರ್ಷ ಒಳಪಟ್ಟ ಮಕ್ಕಳಿಗೆ ಆಧಾರ್ ತೆಗೆಸುವ ವಿಧಾನ ಹಾಗೂ ದಾಖಲಾತಿಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ಐದು ವರ್ಷ ಒಳಪಟ್ಟ ಮಗುವಿಗೆ ಆಧಾರ್ ತೆಗೆಸಲು ಬೇಕಾದ ಪ್ರಮುಖ ದಾಖಲಾತಿ ಅಂತಂದ್ರೆ ಮಗುವಿನ ಜನನ ಪ್ರಮಾಣ ಪತ್ರ, ಬರ್ತ್ ಸರ್ಟಿಫಿಕೇಟ್ ಹಾಗೂ ಆಧಾರ್ ಸೆಂಟ್ರಿಗೆ ತೆರಳುವ ಪೋಷಕರ ಒರಿಜಿನಲ್ ಆಧಾರ್ ಕಾರ್ಡ್. ತಂದೆ ಹೋದ್ರೆ ತಂದೆ ಆಧಾರ್ ಕಾರ್ಡು, ತಾಯಿ ಹೋದ್ರೆ ತಾಯಿ Aadhaar card, original Aadhaar card ಹಾಗೂ ಆ ಮಗುವಿನ ಜನನ ಪ್ರಮಾಣ ಪತ್ರದೊಂದಿಗೆ ಹತ್ತಿರದ ಆಧಾರ್ ಸೆಂಟರ್, ಅಂದರೆ ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಒನ್, ಬೆಂಗಳೂರು ಒನ್, ತಾಲೂಕು ಆಡಳಿತ ಕಚೇರಿ, ನಾಡ ಕಚೇರಿ, ಪೋಸ್ಟ್ ಆಫೀಸ್ ಹಾಗೂ ಬ್ಯಾಂಕುಗಳಲ್ಲೂ ಸಹ ಆಧಾರ್ ಕಾರ್ಡನ್ನು ತೆಗೆಯಲಾಗುತ್ತೆ. ಇಷ್ಟು ದಾಖಲೆಯೊಂದಿಗೆ ಆಧಾರ್ ಸೆಂಟರ್ಗೆ ತೆರಳಿದರೆ ಅಲ್ಲಿ ಕೆಲವೊಂದು ಫಾರಮ್ನ ಕೊಡ್ತಾರೆ. ಅವಶ್ಯಕ ಮಾಹಿತಿಯನ್ನು ತಗೊಂಡು ನಿಮ್ಮ ಆಧಾರ್ ಕಾರ್ಡ್ನ ತೆಗೆದು ಒಂದು ಅಕ್ಲೈಮೆಂಟ್ ಕೊಡ್ತಾರೆ. ಈ ಆಧಾರ್ ಕಾರ್ಡು ಪೋಸ್ಟ್ ಆಫೀಸ್ ಮೂಲಕ ನಿಮ್ಮ ಮನೆಗೆ ಬರುತ್ತೆ. ಪೋಸ್ಟ್ ಆಫೀಸ್ ಮುಖಾಂತರ ಬರೋದು ತಡವಾದರೆ ನೀವು ಹತ್ತಿರದ ಸೈಬರ್ ಸೆಂಟ್ರಲ್ಲಿ ಹೋಗಿ ಅಕ್ಲೈಮೆಂಟ್ನ ತೋರಿಸಿ ಒಂದು ಒ ಟಿ ಪಿ ಮೂಲಕ ನೀವು ಆಧಾರ್ ಕಾರ್ಡ್ನ ಆ ಕ್ಷಣನೇ ಪಡಿಬೋದು. ಈ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ನಮ್ಮ ಚಾನಲ್ನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಮುಗಿಸ್ತೀನಿ.